ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ನಾಗರಾಜ್ ಫ್ರಮ್ ಇನ್ಫೋ ಟಾಕೀಸಿಂದ. ಫ್ರೆಂಡ್ಸ್, ನಾನು ಇವತ್ತು ನಿಮಗೋಸ್ಕರ ನಿಮ್ಮ ಮಗುವಿನ ಭವಿಷ್ಯದ ಆರ್ಥಿಕ ಭದ್ರತೆಗೋಸ್ಕರ ಅಥವಾ ಆ, ಶೈಕ್ಷಣಿಕ ಉಜ್ವಲ ಭವಿಷ್ಯಕ್ಕೋಸ್ಕರ ಬಳಕೆ ಮಾಡಬಹುದಂಥ ಒಂದು ಯೋಜನೆಯ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಬಂದಿದ್ದೇನೆ. ಆ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಿದ್ದರೆ ಮಾತ್ರ ನಿಮಗೆ ಈ ಯೋಜನೆಯ ಲಾಭಗಳು ಹಾಗೂ ಅದರ ಅರ್ಹತಾ ಮಾನದಂಡಗಳು ಎಲ್ಲದರ ಬಗ್ಗೆ ವಿವರಣೆ ತಿಳಿಯುತ್ತದೆ. ಆ, ಈ ಯೋಜನೆ ಹೆಸರು ಏನಪ್ಪಾ ಅಂತಂದ್ರೆ ಜೀವನ ಉತ್ಸವ ಅಂತ ಈ ಯೋಜನೆ ಹೆಸರು. ಇದು L I C A Insurance Corporation of India ಏನಿದೆಯಲ್ಲ, ಅದರ ಒಂದು ಯೋಜನೆಯಾಗಿದೆ. ಇದರ ಟೇಬಲ್ ನಂಬರ್ ಏಳುನೂರ ಮೂವತ್ನಾಲ್ಕಾಗಿದೆ, ಸೆವೆನ್ ತ್ರೀ ಫೋರ್ ಆಗಿದೆ. ಫ್ರೆಂಡ್ಸ್, ಮೊದಲನೇದಾಗಿ ಈ ಯೋಜನೆ ಅರ್ಹತಾ ಮಾನದಂಡಗಳು ಏನೇನು ಎಂಬುದರ ಬಗ್ಗೆ ತಿಳ್ಕೊಂಡು ಬರೋಣ. ಮೊದಲನೇದಾಗಿ ಈ ಯೋಜನೆ ಅರ್ಹತಾ ಮಾನದಂಡಗಳಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಮಗುವಿನ ವಯಸ್ಸು ತೊಂಬತ್ತು ದಿನಗಳಿಂದ ಹನ್ನೆರಡು ವರ್ಷದ ಒಳಗಿರಬೇಕಾಗ್ತದೆ. ಅದೇ ರೀತಿಯಾಗಿ ಮಗುವಿನ ಜನನ ಪ್ರಮಾಣ ಪತ್ರ ಅಥವಾ ಆ, ಶಾಲೆಗೆ ಹೋಗುತ್ತಿದ್ರೆ ಶಾಲಾ ದಾಖಲಾತಿ ಅಥವಾ ಮಗುವಿನ ಆಧಾರ್ ಕಾರ್ಡ್ ಇದ್ರೂ ಸಹ ಈ ಯೋಜನೆಗೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಅದೇ ರೀತಿಯಾಗಿ ತಂದೆ ಅಥವಾ ತಾಯಿ, ತಂದೆ ಇದ್ರೆ ಬೆಸ್ಟ್ ಫ್ರೆಂಡ್ಸ್. ತಂದೆ ಇದ್ದೆ ಅಂದ್ರೆ ಯಾಕೆ ಬೆಸ್ಟ್ ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ತೀನಿ. ತಂದೆಯನ್ನ ನಾವೇನ್ ಮಾಡಿರ್ತೇವೆ, ಮೈ ಗಾರ್ಡಿಯನ್ ಆಗಿ, ಮೈನರ್ ಗಾರ್ಡಿಯನ್ ಅಂತ ನೇಮಕ ಮಾಡಿರ್ತೇವೆ. ಅದೇ ಕಾರಣಕ್ಕಾಗಿ ತಂದೆಯ ಒಂದು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಪ್ರತಿ ಅಥವಾ ನಿಮ್ಮ ಹತ್ರ ಪಾನ್ ಕಾರ್ಡ್ ಇದ್ರೂ ಸಹ ನಡೆಯುತ್ತೆ, ಬೇಕಾಗುತ್ತದೆ. ಅದೇ ರೀತಿಯಾಗಿ ತಂದೆ ಹಾಗೂ ಮಗುವಿನ ಅಥವಾ ತಾಯಿ ಹಾಗೂ ಮಗುವಿನ ಒಂದೊಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋ ಸಹ ಬೇಕಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಯೋಜನೆಯ ಲಾಭಗಳು ಏನೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಅತ್ಯಂತ ಮುಖ್ಯವಾದಂಥ ಈ ಒಂದು ವಿಡಿಯೋದಲ್ಲಿ ಮೇನ್ ಪಾರ್ಟ್ ಅಂತಂದ್ರೆ ಲಾಭಗಳು. ಈ ಯೋಜನೆಯಿಂದ ಏನೇನು ಲಾಭಗಳಾಗುತ್ತೇನೆ ಅನ್ನೋದನ್ನ ನಾನು ಕ್ಲಿಯರ್ ಆಗಿ ಹೇಳ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಈ ಯೋಜನೆಯ ಲಾಭಗಳು ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ರಿಸ್ಕ್ ಕವರೇಜ್. ರಿಸ್ಕ್ ಕವರೇಜ್ ಏನಪ್ಪಾ ಅಂತಂದ್ರೆ, ಒಂದ್ ವೇಳೆ ನಿಮ್ಮ ಮಗು ಒಂದು ಮೂರು ವರ್ಷ ಕಟ್ಟಿದ್ರಿ, ನಾಲ್ಕು ವರ್ಷ ಕಟ್ಟಿದ್ರಿ, ಎರಡು ವರ್ಷ ಕಟ್ಟಿದ್ರಿ, ಒಂದ ವರ್ಷ ಕಟ್ಟಿದ್ರಿ, ನಿಮ್ಮ ಮಗುವಿಗೆ ನ್ಯಾಚುರಲ್ ಆರ್ ಆಕ್ಸಿಡೆಂಟಲ್ ಡೆತ್ ಆಯ್ತಪ್ಪ ಅಂತಂದ್ರೆ, ಡೆತ್ ಅಂದ್ರೆ ಸಮ್ ಅಶ್ಯೂರ್ಡ್. ಸಮ್ ಅಶ್ಯೂರ್ಡ್ ಅಂದ್ರೆ ಸಪೋಸ್ ಈಗ ಒಂದು ಎರಡು ಲಕ್ಷ ರೂಪಾಯಿದ್ದು ನೀವು ವಿಮೆಯನ್ನು ತಗೊಂಡಿದ್ರಿ ಅಂದ್ರೆ ಅದಕ್ಕೆ ಸಮ್ ಅಶ್ಯೂರ್ಡ್ ಅಂತ ಕರೀತಾರೆ. ಸಮ್ ಅಶ್ಯೂರ್ಡ್ ಪ್ಲಸ್ ಬೋನಸ್. ಇದಕ್ಕೇನು ಬೋನಸ್, ಒಂದು ವಾರ್ಷಿಕ ಬೋನಸ್ ನಲವತ್ತಾರು ರೂಪಾಯಿಗಳು ಏನಿರುತ್ತಲ್ಲ ಸಾವಿರಕ್ಕೆ, ಆ ಒಂದು ವಾರ್ಷಿಕ ಬೋನಸ್ ಅನ್ನ ನಿಮಗೆ ಕೊಡಲಾಗುತ್ತದೆ ಫ್ರೆಂಡ್ಸ್. ಎರಡನೇ ಒಂದು ಲಾಭ ಏನಪ್ಪಾ ಅಂತಂದ್ರೆ ಮೆಚುರಿಟಿ. ಮೆಚುರಿಟಿ ಅಂದ್ರೆ ಏನಪ್ಪಾ ಅಂದ್ರೆ, ಸಪೋಸ್ ನೀವು ಒಂದು ಎರಡು ಲಕ್ಷ ರೂಪಾಯಿ ಸಮ್ ಅಶ್ಯೂರ್ಡ್ನ ಒಂದು ಪಾಲಿಸಿಯನ್ನ ನೀವು ತೆಗೆದುಕೊಂಡ್ರೆ ಎರಡು ಲಕ್ಷ ರೂಪಾಯಿ ಪ್ಲಸ್ ನಿಮಗೆ ಆ, ಅದರ ಒಂದು ಬೋನಸ್ ಏನಿರುತ್ತೆ ಆ ಬೋನಸ್ ಮತ್ತೆ ಪ್ಲಸ್ ಫೈನಲ್ ಅಡಿಷನಲ್ ಬೋನಸ್ ಅಂತ ಕೊಡ್ತಾರೆ. ಆ ಟೋಟಲ್ ಬೋನಸ್ ಸಹ ನಿಮಗೆ ಸಿಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ಬೇಕಪ್ಪ ಅಂತಂದ್ರೆ, ಒಂದು ಒಂದು ವರ್ಷದ ಮಗುವಿನ ನೀವು ಮಾಡಿಸ್ತಿದ್ದೀರಾ ಅಂತಂದ್ರೆ ಆ ಮಗುವಿಗೆ total P P T P P T ಅಂದ್ರೆ ಪ್ರೀಮಿಯಂ ಪೇ ಟೈಮ್ ಅಂತ ಕರಿತೀವಿ ನಾವು. ಈ ಪ್ರೀಮಿಯಂ ಪೇ ಟೈಮ್ ಏನಿರುತ್ತೆ ಅಂತಂದ್ರೆ ಹತ್ತೊಂಬತ್ತು ವರ್ಷಗಳು ಪ್ರೀಮಿಯಂ ಪೇ ಟೈಮ್ ಇರುತ್ತೆ. ಅದರ ನಂತರ ಐದು ವರ್ಷಗಳು ವೇಟಿಂಗ್ ಪೀರಿಯಡ್ ಇರುತ್ತೆ. At the age of twenty five ಅಂದ್ರೆ ಆ ಮಗುವಿನ ಇಪ್ಪತ್ತೈದನೇ ವರ್ಷಕ್ಕೆ ಆ ಮಗು ನಾಲ್ಕು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿಗಳ ಮೆಚುರಿಟಿಯನ್ನ ತೆಗೆದುಕೊಳ್ಳುತ್ತೆ. ಆ, ನಿಮಗೆ ಇದು ವಾರ್ಷಿಕವಾಗಿ ಕಟ್ತೀನಪ್ಪ ಅಂತಂದ್ರೆ ಹತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳು ನಿಮಗೆ ವಾರ್ಷಿಕವಾಗಿ ಬರುತ್ತೆ, ಎರಡು ಲಕ್ಷಕ್ಕೆ ನಾ ಹೇಳ್ತಾ ಇರೋದು. ಅದರ ನಂತರ ನೀವು ಐದು ಲಕ್ಷಕ್ಕೆ ಬೇರೆ ಇರುತ್ತೆ ಅಮೌಂಟು, ಹತ್ತು ಲಕ್ಷ ಮಾಡಿಸ್ತೇನೆ ಅಂದ್ರೆ ಹತ್ತು ಲಕ್ಷಕ್ಕೆ ಬೇರೆ ಇರುತ್ತೆ. ಮಿನಿಮಮ್ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ಇದು.
ಆಮೇಲೆ ನಿಮಗೆ ಹಾಫ್ ಇಯರ್ಲಿ ಅಂದ್ರೆ ಆರು ತಿಂಗಳಿಗೊಮ್ಮೆ ಅರ್ಧ ವಾರ್ಷಿಕ ಮಾಡ್ತೀನಿ ನಾನು ಅಂತಂದ್ರೆ ಹಾಫ್ ಇಯರ್ಲಿ ನಿಮಗೆ ಐದು ಸಾವಿರದ ಎರಡು ನೂರ ಇಪ್ಪತ್ತೊಂಬತ್ತು ರೂಪಾಯಿ ಸರಿ ಸುಮಾರು ಬರುತ್ತೆ. ಅದೇ ರೀತಿ ಕ್ವಾರ್ಟರ್ಲಿ ನಾನು ಇಲ್ಲ ನಾನು ಮೂರು ತಿಂಗಳಿಗೊಮ್ಮೆ ಮಾಡ್ತೀನಿ ಅಂತಂದ್ರೆ ಎರಡು ಸಾವಿರದ ಆರುನೂರ ನಲವತ್ತೆರಡು ಸರಿ ಸುಮಾರು ಬರುತ್ತೆ ಹೆಚ್ಚು ಕಮ್ಮಿ. ಅದೇ ರೀತಿ ತಿಂಗಳ ಕಟ್ತೀನಿಪ್ಪ ನಾನು ಅಂತಂದ್ರೆ ಒಂದ್ ವೇಳೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತೀರಾ ಅಥವಾ ಮಂತ್ಲಿ ಸ್ಯಾಲ್ರಿ ಅರ್ನ್ ಮಾಡೋರು ಇರ್ತೀರಾ ಅಂಥವ್ರು ಅದೇ ಅಂದ್ರೆ ಎಂಟು ನೂರ ಎಂಬತ್ತು ರೂಪಾಯಿ ಸಮಥಿಂಗ್ ಪ್ಲಸ್ ಬರುತ್ತೆ ಕಟ್ಟಲಿಕ್ಕೆ. ಒಂದು ದಿವಸಕ್ಕೆ ನಿಮ್ಮ ಮಗುವಿಗೆ ಒಂದು ದಿನಕ್ಕೆ ಇಪ್ಪತ್ತೆಂಟು ರೂಪಾಯಿಗಳು, ಇಪ್ಪತ್ತೆಂಟರಿಂದ ಮೂವತ್ತು ರೂಪಾಯಿಗಳನ್ನು ನೀವು ತೆಗೆದಿಟ್ಟರೆ, ಸೇವಿಂಗ್ಸ್ ಉಳಿತಾಯವನ್ನು ಮಾಡಿಟ್ರೆ ನಿಮ್ಮ ಮಗುವಿನ ಆರ್ಥಿಕ ಭವಿಷ್ಯ ಮುಂದೆ ಶಿಕ್ಷಣದ ಖರ್ಚಿಗಾಗಿರ್ಬೋದು ಅಥವಾ ಮದುವೆ ಖರ್ಚಿಗೆ, ಹೆಣ್ಣಿನಾಗಾದ್ರೆ ಮದುವೆ ಖರ್ಚಿಗಾಗಿರ್ಬೋದು, ಯಾವುದೇ ಬಿಸ್ನೆಸ್ ಮಾಡ್ಲಿಕ್ಕಾಗಿರ್ಬೋದು, ಅವನ ಇಪ್ಪತ್ತೈದನೇ ವಯಸ್ಸಿಗೆ ಒಂದು ಉಜ್ವಲ ಭವಿಷ್ಯವನ್ನು ನಿರ್ಮಿಸಲಿಕ್ಕೆ ಒಂದು ಒಳ್ಳೆ ಅಮೌಂಟ್ ಬರುತ್ತೆ ಅಂತಂದೇ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ನಾನು ಒಂದು ಎರಡು ಲಕ್ಷದ ನಿಮಗೆ ಉದಾಹರಣೆಯನ್ನು ಕೊಟ್ಟು ಬಿಡ್ತೇನೆ. ಎರಡು ಲಕ್ಷ ರೂಪಾಯಿ ನಿಮ್ಮ ಸಮ್ ಅಶ್ಯೂರ್ಡ್ ಆದ ಅಂದ್ರೆ ನೀವು ಒಂದು ಪ್ರೀಮಿಯಂ ಅನ್ನ ತುಂಬಿದ್ದು ಒಂದು ಲಕ್ಷ ತೊಂಬತ್ತಾರು ಸರಿ ಸುಮಾರು ಮಟ್ಟ ಆಗುತ್ತೆ, ಒಂದು ಲಕ್ಷ ತೊಂಬತ್ತಾರು ಸಾವಿರ ಸರಿ ಸುಮಾರು ಆಗುತ್ತೆ. ಆ ಲಾಸ್ಟ್ಗೆ ಅದು ಮೆಚುರಿಟಿ ಹೆಂಗೆ ಬರುತ್ತಪ್ಪ ಅಂತಂದ್ರೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ನಿಮ್ದು ಸಮ್ ಅಶ್ಯೂರ್ಡ್ ಪ್ಲಸ್ ಬೋನಸ್ ಎರಡು ಲಕ್ಷ ಹದಿನಾರು ಸಾವಿರ ಬೋನಸ್ ಬರುತ್ತೆ. ಬೋನಸ್ ಅಂದ್ರೆ ನಿಮಗೆ ಈಸಿಯಾಗಿ ಹೇಳ್ಬೇಕಂದ್ರೆ ಒಂದು ಬಡ್ಡಿ ಅಂತ ಅನ್ಕೊಳ್ಳಿ. ಅದೇ ರೀತಿಯಾಗಿ ಎಫ್ ಎ ಬಿ ಅಂತ ಕರಿತೀವಿ, ಫೈನಲ್ ಅಡಿಷನಲ್ ಬೋನಸ್ ಅಂತ ಅಂತೀವಿ. ಅದು ಒಂದು ಎಪ್ಪತ್ತು ಸಾವಿರದವರೆಗೂ ಫೈನಲ್ ಅಡಿಷನಲ್ ಬೋನಸ್. ಟೋಟಲ್ ನಾಲ್ಕು ಲಕ್ಷ ಎಂಬತ್ತಾರು ಸಾವಿರದಿಂದ ನಾಲ್ಕು ಲಕ್ಷ ತೊಂಬತ್ತು ಸಾವಿರದವರೆಗೂ ನಿಮಗೆ ಸರಿಸುಮಾರು ಅಮೌಂಟ್ ಬರುತ್ತೆ. ನಿಮ್ಮ ಮಗುವಿನ ಇಪ್ಪತ್ತೈದನೇ ವಯಸ್ಸಿಗೆ ಉಜ್ವಲ ಭವಿಷ್ಯಕ್ಕಾಗಿ ಆರ್ಥಿಕವಾಗಿ ಸಬಲರನ್ನಾಗಿಸ್ಲಿಕ್ಕೆ ಇದು ಒಳ್ಳೆಯ ಯೋಜನೆ ಅಂತಂದ್ರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಇನ್ನೊಂದು ಇದರಲ್ಲಿ ಲಾಭ ಇದೆ. ಏನಂತಂದ್ರೆ ಮೂರನೇ ಲಾಭ ಏನಪ್ಪಾ ಅಂದ್ರೆ ಪಿ ಡಬ್ಲ್ಯೂ ಬಿ ಅಂತ ಹೇಳ್ತೇವೆ ನಾವು. ನಾನು ಆಗ್ಲೇ ಹೇಳಿದ್ದೆ ನಿಮಗೆ, ತಂದೆ ಆ ಮಗುವಿನ ಗಾರ್ಡಿಯನ್ ಆದ್ರೆ ಬೆಟರ್ ಅಂತ ಹೇಳಿದ್ದೆ. ಯಾಕಂತಂದ್ರೆ ಈ ಕಾರಣಕ್ಕೆ ಪಿ ಡಬ್ಲ್ಯೂ ಬಿ ಅಂದ್ರೆ ಪ್ರೀಮಿಯಂ ವೇವರ್ ಬೆನಿಫಿಷಿಯಲ್ ಅಂತ ಒಂದು ಇದರಲ್ಲಿ ಆಪ್ಷನ್ ಇರುತ್ತೆ. ಅದನ್ನ ನೀವು ತೆಗೆದುಕೊಂಡ್ರೆ ತಂದೆಯ ಒಂದು ಮೆಡಿಕಲ್ ಅನ್ನ ಮಾಡಿಸಿ ಮಾಡಿಸಿ ಕೊಡಬೇಕಾಗುತ್ತೆ. ಅಂದ್ರೆ ಫಿಸಿಕಲಿ ಫಿಟ್ ಇದ್ದಾರೆ ನಮ್ಮ ತಂದೆ ಅನ್ನೋದನ್ನ ಮೆಡಿಕಲ್ ಆ ಮಗು ಏನಾಗುತ್ತೆ ತಂದೆ ಮೆಡಿಕಲ್ ಅನ್ನ ಮಾಡಿಸಿ ಕೊಡಬೇಕಾಗುತ್ತೆ, ಫಿಸಿಕಲಿ ಫಿಟ್ ಇದ್ದಾರೆ ಅಂತ. ಅದನ್ನೆಲ್ಲ ಏಜೆಂಟ್ಗಳು ಇರ್ತಾರೆ, ಎಲ್ ಐ ಸಿಯಲ್ಲಿ ಏಜೆನ್ಸಿ ತಗೊಂಡಿರ್ತಾರೆ, ಅವರೆಲ್ಲ ನೋಡ್ಕೊಳ್ತಿರ್ತಾರೆ. ಅದೇ ರೀತಿ ಪ್ರೀಮಿಯಂ ವೇವರ್ ಬೆನಿಫಿಷಿಯಲ್ ಅಂದ್ರೆ ಏನಪ್ಪಾ ಅಂತ ನಾ ಹೇಳ್ಬಿಡ್ತೀನಿ. ಒಂದ್ ವೇಳೆ ನಿಮಗೀಗ ಪಿ ಪಿ ಟಿ ಬೇರೆ ಇದೆ. ಪಿ ಪಿ ಟಿ ಅಂದ್ರೆ ಪ್ರೀಮಿಯಂ ಪೇ ಟೈಮ್ ಏನಿದೆ ಹತ್ತೊಂಬತ್ತು ವರ್ಷ ಇದೆ. ಅದರ ನಂತರ ನಿಮಗೆ ಟರ್ಮ್ ಟೋಟಲ್ ಇಪ್ಪತ್ತೈದು ವರ್ಷ ಟರ್ಮ್ ಇದೆ, ಪಾಲಿಸಿ ಟರ್ಮ್. ಅದರಲ್ಲಿ ನಿಮಗೆ ಪಿ ಪಿ ಟಿ ಅವಧಿ ಒಳಗ ಒಂದು ಎರಡು ವರ್ಷ ಅಥವಾ ಮೂರು ವರ್ಷ ನೀವು ಕಟ್ಟಿದ್ರಿ ಅಂತಂದ್ರ ಆ ಟೈಮ್ನಲ್ಲಿ ಕಟ್ಟಿದ ಒಂದು ಮೂರು ವರ್ಷ ಕಟ್ಟಿದ ತಕ್ಷಣ ಆ ಮಗುವಿನ ತಂದೆ ಏನಾದ್ರೂ ಎಕ್ಸ್ಪೈರ್ ಆದ್ರಪ್ಪ ಅಥವಾ ಬೆಡ್ ರೀಡರ್ ಆದ್ರು ಅಂತಂದ್ರೆ ಬೆಡ್ ರೀಡರ್ ಆದ್ರು ಅಂತಂದ್ರೆ ನಿಮಗೆ ಆ ಟೈಮ್ನಲ್ಲಿ ಉಳಿದಂತ ಪ್ರೀಮಿಯಂ ಪಿ ಪಿ ಟಿ ಏನಿರುತ್ತೆ, ಒಂದು ಎರಡು ವರ್ಷ ಕಟ್ಟಿದ್ರು ಏನೋ ಬೆಡ್ ರೀಡರ್ ಆದ್ರು ಅಥವಾ ಡೆತ್ ಆದ್ರು ಅಂತಂದ್ರೆ ಉಳಿದಿದ್ದು ಪಿ ಪಿ ಟಿ ಹತ್ತೊಂಬತ್ತು ವರ್ಷದೊಳಗೆ ಎರಡು ವರ್ಷ ಕಟ್ಟಿರ್ತಾರ, ಹದಿನೇಳು ವರ್ಷ ಕಟ್ಟದಿರುತ್ತೆ. ಆ ಅಮೌಂಟ್ ಅನ್ನ ನಿಮಗೆ ಎಲ್ ಐ ಸಿನೇ ತುಂಬಿಕೊಳ್ಳುತ್ತೆ, ಎಲ್ ಐ ಸಿನೇ ತೆಗೆದುಕೊಳ್ಳುತ್ತೆ, ಪಾವತಿ ಮಾಡಿಕೊಳ್ಳುತ್ತೆ. ಎಲ್ ಐ ಸಿನೇ ಪಾವತಿ ಮಾಡಿಕೊಂಡು at the age of twenty five ಅಂದ್ರೆ ಇಪ್ಪತ್ತೈದನೇ ವಯಸ್ಸಿಗೆ ಆ ಮಗುವಿಗೆ ಏನನ್ನ ಕೊಡಬೇಕಲ್ಲ ಆ ಅಮೌಂಟ್ ನಾಲ್ಕು ಲಕ್ಷ ಎಂಬತ್ತಾರು ಸಮಥಿಂಗ್ ಏನು ಕೊಡ್ಬೇಕಲ್ಲ, ನಾನು ಹೇಳ್ತಾ ಇರೋದು ಎರಡು ಲಕ್ಷ ಸಮಸ್ಯೆಗೆ ಮಾತ್ರ. ನೀವು ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಬರುತ್ತೆ, ಹೆಚ್ಚಿಗೆ ಕಟ್ಟಿದ್ರೆ ಹೆಚ್ಚಿಗೆ ಬರುತ್ತೆ. ಅಮೌಂಟನ್ನು ಈ ಒಂದು ಯೋಜನೆಯಲ್ಲಿ ನೀವು ತೆಗೆದುಕೊಳ್ಳಬಹುದು ಅಂತ ಈ ಒಂದು ಒಂದು ವೇಳೆ ತಂದೆಯ ಅಬ್ಸೆನ್ಸ್ ಅಲ್ಲೂ, ತಂದೆ ಇಲ್ಲಪ್ಪ ಅಂತಂದ್ರೂ ಸಹ ಎಲ್ ಐ ಸಿ ಆ ಸ್ಥಾನವನ್ನು ತುಂಬಿ ನಿಮಗೆ ಮೆಚುರಿಟಿ ನಾಲ್ಕು ಲಕ್ಷ ಎಂಬತ್ತಾರು ಪ್ಲಸ್ ಅಮೌಂಟ್ ಅನ್ನ ನಿಮಗೆ ಇಪ್ಪತ್ತೈದನೇ ವಯಸ್ಸಿಗೆ ಆ ಮಗುವಿಗೆ ನೀಡುತ್ತೆ ಅಂತಾನೆ ಹೇಳ್ಬೋದು. ಇದರ ಮೂಲಕ ನಿಮ್ಮ ಒಂದು ನಿಮ್ಮ ಒಂದು ಮಗುವಿನ ಆರ್ಥಿಕ ಭವಿಷ್ಯ ಉಜ್ವಲವಾಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ ಫ್ರೆಂಡ್ಸ್. ಬೆಸ್ಟ್ ಸ್ಕೀಮ್ ಇದೆ. ನನಗನ್ಸೋ ಮಟ್ಟಿಗೆ ಬಡ ಕುಟುಂಬದಲ್ಲಿ ನಿಮಗೆ ಎರಡು ಲಕ್ಷಕ್ಕೆ ಮಿನಿಮಮ್ ಇಟ್ಟಿದ್ದಾರೆ ಅವರು. ಎರಡು ಲಕ್ಷ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಈಗೇನು ಎಲ್ಲರೂ ಅರ್ನಿಂಗ್ ಮಾಡೇ ಮಾಡ್ತಾರೆ. ತಿಂಗಳಿಗೆ ಹತ್ತು ಸಾವಿರ ಎಲ್ಲರೂ ದುಡಿದೇ ಇರ್ತಾರೆ. ಅದೇ ರೀತಿ ಕಟ್ಟಿ ಒಂದು ತಿಂಗಳದು, ಒಂದು ವರ್ಷ ದುಡಿದಿರೋದ್ರಲ್ಲಿ ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳ ದುಡಿಮೆನೆ ನಿಮ್ಮ ಮಗುವಿಗಾಗಿ ಇಟ್ಟು ನಿಮ್ಮ ಒಂದು ಭವಿಷ್ಯವನ್ನು ಉಜ್ವಲ, ನಿಮ್ಮ ಮಗುವಿನ ಒಂದು ಭವಿಷ್ಯಕ್ಕೆ ಉಜ್ವಲ ದಾ ದಾರಿಯನ್ನು ಮಾಡಿಕೊಡಿ ಅಂತ ನಾನು ಹೇಳ್ಕೊಳ್ತಾ, ಈ ಯೋಜನೆಯನ್ನ ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಈ ಸಣ್ಣ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you friends.